ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಟರಾಜ್ ದಿಗ. ಅಲ್ಲಿಂದಲೇ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಟರಾಜ್ ದಿಗ, ಲಿಫ್ಟ್ ಇಲ್ಲದೆ ಅನೇಕ ಲಿಫ್ಟ್ ಕೆಟ್ಟು ಹೋಗಿ ಅನೇಕ ದಿನ ಆದ್ರೂ ಕೂಡ ಅದನ್ನ ಸರಿಪಡಿಸುವಂತಹ ಒಂದು ನಿಟ್ಟಲ್ಲಿ ಯಾರು ಕೂಡ ಗಮನ ಹರಿಸ್ತಾ ಇಲ್ಲ. ನಿಜಕ್ಕೂ ಆಘಾತಕಾರಿ ವಿಚಾರ ನಟರಾಜ್.
ಎಸ್ ಮಧುಕರ್, ಏನಂತಂದರೆ ಬೆಂಗಳೂರಿನ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ರೀತಿಯಾದಂಥ ಒಂದು ಘಟನೆ ಅಂದರೆ ಅದು ಒಂದು ಸ್ವಲ್ಪ ಬೇಜಾರದ ಸಂಗತಿ. ಯಾಕಂತಂದರೆ ಕೆಸಿ ಜನರಲ್ಗೆ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ರೋಗಿಗಳು ಬರ್ತಾ ಇರ್ತಾರೆ, ಅವ್ರಿಗೆ ಒಂದು ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಆದರೆ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಸುಸಜ್ಜಿತವಾದಂತಹ ವ್ಯವಸ್ಥೆ ಇಲ್ಲಿ ನಡೀತಾ ಇಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸದ್ಯ ನೀವು ನೋಡ್ಬೋದು, ನಾನಿವಾಗ ಬೆಂಗಳೂರಿನ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿದ್ದೀನಿ. ಇಲ್ಲಿ ನೋಡ್ಬೋದು, ದೃಶ್ಯಾವಳಿಗಳಲ್ಲಿ ಕೂಡ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ಕಡೆ ಒಂದು ಕಡೆ ಗಮನಿಸ್ತಾ ಹೋದರೆ ಯಾವ ರೀತಿ ಅಂದರೆ ಇಲ್ಲಿ ಇರ್ತಕ್ಕಂತಹ ಒಂದು ಅಂದರೆ ಇಲ್ಲಿ ಡೆಲಿವರಿಗೆ ಬಂದಂತಹ ಬಡ ಒಂದು ಬಾಣಂತಿಯರಿಗೆ ಇಲ್ಲಿ ಒಂದು ವ್ಯವಸ್ಥೆ ಇಲ್ಲಿ ಕಲ್ಪಿಸಲಾಗ್ತಾ ಇಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ಕಡೆ ಕೂಡ ಇಲ್ಲಿ ಗಮನಿಸ್ತಾ ಹೋಗ್ಬೋದು, ಅಂದರೆ ಆಸ್ಪತ್ರೆಯ ಕೊಠಡಿಯಲ್ಲಿ ಇಲ್ಲಿ ಎಲ್ಲ ಗರ್ಭಿಣಿಯರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಆದರೆ ಇಲ್ಲಿ ಪ್ರಮುಖವಾಗಿ ಹೇಳಬೇಕು ಅಂತಂದರೆ ಆಸ್ಪತ್ರೆಯಲ್ಲಿ ಒಂದು ಕೆಲವೊಂದು ನೀರಿನ ಸಮಸ್ಯೆ ಆಗಿರ್ಬೋದು, ಒಂದು ಲಿಫ್ಟ್ ಸಮಸ್ಯೆ ಆಗಿರ್ಬೋದು, ಈ ರೀತಿಯಾದಂಥ ಸಮಸ್ಯೆಗಳು ಕಾಡುತ್ತವೆ ಅನ್ನೋ ಮಾತುಗಳು ಕೂಡ ಇಲ್ಲಿ ಆಸ್ಪತ್ರೆಗೆ ಬಂದಂತಹ ಸಾರ್ವಜನಿಕರು ಹೇಳ್ತಾ ಇರ್ತಕ್ಕಂಥ. ಸದ್ಯ ನೀವು ನೋಡ್ಬೋದು, ಇಲ್ಲಿ ನಾನು ಅದೇ ಲಿಫ್ಟ್ ಪಕ್ಕ ಇದ್ದೀನಿ. ಇಲ್ಲಿ ಮೇಲೆ ಒಂದು ದೊಡ್ಡದಾದಂತಹ ಒಂದು ಬೋರ್ಡನ್ನು ಕೂಡ ಬರೆದಿದ್ದಾರೆ, ಸಾರ್ವಜನಿಕರ ಸೇವೆಗಾಗಿ ಲಿಫ್ಟ್ ಸೌಲಭ್ಯವನ್ನು ಕಲ್ಪಿಸಲಾಗಿದೆ ಅನ್ನೋ ಮಾತನ್ನು ಅಲ್ಲ ಇಲ್ಲೊಂದು ಟ್ಯಾಗ್ಲೈನನ್ನು ಬರೆದಿದ್ದಾರೆ. ಆದರೆ ಇಲ್ಲಿ ಈ ಲಿಫ್ಟು ಯಾವತ್ತು ಅಂದರೆ ಸುಮಾರು ದಿನಗಳಿಂದಲೂ ಕೂಡ ಈ ಲಿಫ್ಟ್ ಬಂದ್ ಆಗಿದೆ, ಈ ಲಿಫ್ಟ್ ಚಾಲ್ತಿಯಲ್ಲಿ ನಾವು ಮಾತುಗಳು ಕೂಡ ಹೇಳ್ತಾರೆ. ಇಲ್ಲಿ ಕೂಡ ನಾವು ಇಲ್ಲಿ ಬಟನನ್ನು ಪ್ರೆಸ್ ಮಾಡ್ತೀನಿ, ಇಲ್ಲಿ ಬಟನ್ ಕೂಡ ವರ್ಕ್ ಆಗ್ತಿಲ್ಲ, ಅಂತಂದರೆ ಡಿಸ್ಪ್ಲೇ ವರ್ಕ್ ಆಗ್ತಿಲ್ಲ, ಏನೂ ಕೂಡ ಇಲ್ಲಿ ವರ್ಕ್ ಆಗ್ತಿಲ್ಲ. ಇಲ್ಲಿ ಜನರು ಈ ಕಡೆ ಹೋಗಬೇಕು ಅಂದರೆ ಮೇಲೆ ಮಹಡಿಗೆ ಹೋಗಬೇಕು ಅಂತಂದರೆ ಈ ರೀತಿಯಾದಂಥ ಒಂದು ಮೆಟ್ಟಿಲುಗಳನ್ನು ಹತ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ರ್ಯಾಂಪ್ಸನ್ನು ಹತ್ಕೊಂಡು ಹೋಗ್ಬೇಕು. ಇಲ್ಲೂ ಕೂಡ ಗಮನಿಸ್ತಾ ಹೋಗ್ಬೋದು, ಅಲ್ಲಿ ಮೇಲೆ ಜನರು ಕೂಡ ಇಲ್ಲಿ ವಾಕ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ, ಲಿಫ್ಟಲ್ಲಿ ಹೋಗೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಮತ್ತು ಏನೇ ಡೆಲಿವರಿಗೆ ಬಂದಂತಹ ಅಲ್ಲಿ ಗರ್ಭಿಣಿಯರು ಅವ್ರಿಗೂ ಕೂಡ ಏನಂತಂದರೆ ಒಂದು ಲಿಫ್ಟಿನ ಸೌಲಭ್ಯ ಇಲ್ಲಿ ದೊರೀತಾ ಇಲ್ಲ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇದ್ದಾರೆ. ಸದ್ಯ ಇಲ್ಲಿ ಸಾಮಾಜಿಕ ಹೋರಾಟಗಾರರಂತ ಅರುಣ್ ಪರಮೇಶ್ವರ್ ನಮ್ಮ ಜೊತೆಗಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇಲ್ಲಿ ಆಸ್ಪತ್ರೆಯಲ್ಲಿ ಈ ರೀತಿಯಾದಂಥ ಲಿಫ್ಟ್ ಬಂದಾಗಿದೆ, ಎಷ್ಟು ದಿನದಿಂದ ಆಗಿದೆ, ಏನು ಹೇಳ್ತೀರಿ ಸರ್ ಅದಕ್ಕೆ?
ಸುಮಾರು 2-3 ತಿಂಗಳಿಂದ ಇದೇ ಪರಿಸ್ಥಿತಿ ಆಗಿದೆ ಸರ್. ಈ ಬಗ್ಗೆ ಸುಮಾರು ಸರಿ ಗಮನಕ್ಕೆ ತಂದಂಥ ಅಧೀಕ್ಷಕರಿಗೆ ಗಮನಕ್ಕೆ ತಂದರೂ ಕೂಡ ಇವಾಗ ಏನೋ ಯೋಗ ಆಗ್ತಾಯಿದೆ, ನಾಳೆ ಆಗ್ತಾಯಿದೆ, ಇವಾಗ ತಾನೇ ಅವರು ಹೇಳ್ಬಿಟ್ಟು ಹೋದರು ನಾಳೆ ಆಗುತ್ತೆ ಏನೋ ಮಾಡ್ತೀವಿ ಅಂತ. ಆಮೇಲೆ ಒಂದು ಸಾರ್ವಜನಿಕ ಆಸ್ಪತ್ರೆ ಅಂದರೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸೋ ನಿಟ್ಟಿನಲ್ಲಿ ಇರಬೇಕು. ಬಟ್ ಇಲ್ಲಿ ನೋಡ್ತಾ ಇದ್ದೀರಾ, ಇದು RO water ಕೊಡಬೇಕು. ಆ್ಯಕ್ಚುಲಿ ಇದು ಕುಡಿಯೋ ನೀರಿಗೆ RO water ಕೊಡಬೇಕಾಯ್ತು. ಇದು ಯಾವುದೋ ಒಂದು ಡ್ರಮ್ಮಲ್ಲಿ ಒಂದು RO water ಅಂತ ಇದು ಮಾಡಿದ್ದಾರೆ. ಬಟ್ ಸುಮ್ಮನೆ ಆಮೇಲೆ ಲಿಫ್ಟು ಅದು ಅಷ್ಟೇ, ಗರ್ಭಿಣಿಯರಿಗೆ ಇವು ಇದು ಮಾಡಿದಾಗ ಏನು ಆಪ್ರೇಷನ್ ಅವ್ರಿಗೆ ಡೆಲಿವರಿ ಮಾಡಿಕೊಂಡು ಕರ್ಕೊಂಡು ಬಂದು ಲಿಫ್ಟಲ್ಲಿ ಕರ್ಕೊಂಡು ಹೋಗೋ ಬದಲು ಟ್ರಾಲಿ ಎಳ್ಕೊಂಡು ಹೋಗೋವಾಗ ಅವ್ರ ದೇಹ ಅಳ್ಳಾಡುತ್ತೆ, ಸ್ಟಿಚಿಂಗ್ ಹಾಕಿರೋದಾಗಲಿ ಪ್ರಾಬ್ಲಮ್ ಆಗ ಆ ಥರ ಒಂದು ಪ್ರಾಬ್ಲಮ್ ಮಾನಸಿಕವಾಗಿ ನೋವಾಗುವಂಥ ಪರಿಸ್ಥಿತಿನ ನಿರ್ಮಾಣ ಆಗುತ್ತೆ. ಬಟ್ ಇದ್ರ ಬಗ್ಗೆ ಎಷ್ಟೇ ಸರಿ ದೂರು ಕೊಟ್ಟರು ಕೂಡ ಇದು ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಆಮೇಲೆ ಆರೋಗ್ಯ ಸಚಿವರು ದಯವಿಟ್ಟು ಈ ಕಡೆ ಗಮನ ಹರಿಸಿ KC ಜನರಲ್ಗೆ ದಯವಿಟ್ಟು ಉದ್ಘಾಟನೆಗೆ ಅದಕ್ಕೆ ಇದಕ್ಕೆ ದಯವಿಟ್ಟು ಬರೋದು ಬೇಡ. ದಯವಿಟ್ಟು ತಾವು ಒಂದು ನಿಮಿಷ ಒಂದು ದಿವಸ ಇಲ್ಲಿ ವಿಸಿಟ್ ಕೊಡಿ.
ವಿಸಿಟ್ ಮಾಡಿ ಇಲ್ಲಿ ಏನು ಆಗು ಹೋಗುಗಳು, ಸಮಸ್ಯೆಗಳೇನಾಗಿದೆ, ಏನಾಗಿದೆ, ಸರ್ಕಾರಿ ಆಸ್ಪತ್ರೆ ಹೆಂಗಿರಬೇಕು ಏನು ಅನ್ನೋದನ್ನ ಸ್ವಲ್ಪ ದಯವಿಟ್ಟು ತಾವು ಈ ಕಡೆ ಗಮನ ಹರಿಸ್ಬೇಕಾಗಿ ಸನ್ಮಾನ್ಯ ಗುಂಡೂರಾವ್ ಸಾಹೇಬ್ರು ಕೇಳ್ತಾ ಇದ್ದೀವಿ. ಒಂದು ಎರಡನೇದು ಅಂದರೆ ಲಿಫ್ಟ್ ಸಂಪೂರ್ಣವಾಗಿ ಲಿಫ್ಟು ಕೆಟ್ಟೋಗಿ ಆಲೇ ಸುಮಾರು ತಿಂಗಳುಗಳಾಗ್ಬಿಟ್ಟಿದೆ. ಈಗ ಹೇಳ್ತಾ ಇದ್ದಾರೆ ಲಿಫ್ಟ್ ರೆಡಿ ಮಾಡ್ತೀವಿ, ಲಿಫ್ಟ್ ರೆಡಿ ಮಾಡ್ತೀವಿ ಅಂತ. ಇದ್ರ ಎಷ್ಟು ಮಟ್ಟಕ್ಕೆ ಸರಿ ಇದು? ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಅದು 24x7 ಅಂತ ಹಾಕಿದ್ದಾರೆ. ಈ ರೀತಿ ಇದ್ದಾಗ ಇದು ಸರಿ ಇಲ್ಲ, ವ್ಯವಸ್ಥೆನೇ ಸರಿ ಇಲ್ಲ. ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು ಅಂತ ಈ ಮೂಲಕ ತಮ್ಮ ವಾಹಿನಿ ಮುಖಾಂತರ ಕಳಕಳಿಯ ಮನವಿ.
ಸೊ ಕೇಳಿದ್ರಲ್ಲ ಮಧುಕರ್, ಏನಂತಂದ್ರೆ ಇಲ್ಲಿ ಸಾಕಷ್ಟು ಬಾರಿ ನಾವು ಒಂದು ಮನವಿಯನ್ನು ಕೊಟ್ಟರು ಕೂಡ ಇಲ್ಲಿ ಇರ್ತಕ್ಕಂಥ ಲಿಫ್ಟನ್ನು ರಿಪೇರಿ ಮಾಡಿಸಿಲ್ಲ. ಏನಾದರೂ ಅವ್ರಿಗೆ ಕೇಳಿದರೆ ಒಂದು ಹಾರಿಕೆ ಉತ್ತರವನ್ನು ಕೊಡ್ತಾರೆ ಅಂತ ಹೇಳ್ತಿದ್ದಾರೆ Madhukar.
Okay, thank you Nataraj ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.